ಲಿವಿಂಗ್ ರಿಲೇಷನ್ನಲ್ಲಿ ಇರುವ ಬಗ್ಗೆ ಸದ್ದು ಮಾಡ್ತಿರುವಂತಹ ಮೋಹಕ ತಾರೆ ರಮ್ಯಾ. ಸೊ ಆ ಬಹುಕಾಲದ ಸ್ನೇಹಿತ ಯಾರು ಗೊತ್ತಾ ವೀಕ್ಷಕರೇ? ರಮ್ಯಾ ಆವರಿಸಿದ ಹುಡುಗ ಇವರೇ ನೋಡಿ, ಯಾರು ತೋರಿಸ್ತೀವಿ ಅಂತ. ಸೊ ಈ ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಸಾಕಷ್ಟು ಜನಪ್ರಿಯ ನಟಿಯರು ಇದ್ದಾರೆ. ಆದರೆ ಯಾರೊಬ್ಬರು ಕೂಡ ಮೋಹಕ ತಾರೆ ಎಂದೇ ಪ್ರಖ್ಯಾತಿ ಪಡೆದಿರುವ ನಟಿ ರಮ್ಯಾ ಅವರಷ್ಟು ಬೇರೆಯವರಲು ಸಾಧ್ಯ ಇಲ್ಲ ಎಂದು ಹೇಳಬಹುದು. ಇನ್ನು ಮೂಲತಃ ದಿವ್ಯ ಸ್ಪಂದನ ಅವರು ಮೋಹಕ ತಾರೆ ರಮ್ಯಾ ಎಂದೇ ಸ್ಯಾಂಡಲ್ವುಡ್ನಲ್ಲಿ ಪ್ರಸಿದ್ಧಿ ಪಡೆದಿದ್ದಾರೆ. ಕನ್ನಡ ಅಲ್ಲದೆ ತೆಲುಗು, ತಮಿಳು ಚಿತ್ರದಲ್ಲಿ ಕೂಡ ಬಹಳ ಜನಪ್ರಿಯತೆ ನಟಿ. ಸಿನಿಮಾ ರಂಗಕ್ಕೆ ಬರಬೇಕು ಎಂದಾಗ ಎರಡು ಸಾವಿರದ ಮೂರರಲ್ಲಿ ತೆರೆಕಂಡ ಅಭಿ ಸಿನಿಮಾದಿಂದ ಚಿತ್ರರಂಗಕ್ಕೆ ಕಾಲಿಟ್ಟ ಅವರು ಅನೇಕ ಹಿಟ್ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಆಕಾಶ, ಜುಲೈ ನಾಲ್ಕರಲ್ಲಿ ಅರ್ಜುನ್ ಮತ್ತು ಗೌರಿ ಸೇರಿದಂತೆ ಹಲವು ಪ್ರಖ್ಯಾತ ಚಿತ್ರಗಳಲ್ಲಿ ತಮ್ಮ ಪಾತ್ರ ಹಾಗೂ ಸೌಂದರ್ಯದ ಪ್ರೇಕ್ಷಕರ ಹೃದಯ ಗೆದ್ದಿದ್ದಾರೆ. ಇನ್ನು ತಮ್ಮ ಸಿನಿಮಾ ಮೂಲಕ ಕೆರಿಯರ್ನಲ್ಲಿ ಬೇಡಿಕೆಯಲ್ಲಿ ಇದ್ದ ಸಮಯದಲ್ಲಿಯೇ ಅವರು ಸಿನಿಮಾ ರಂಗವನ್ನ ತೊರೆದು ರಾಜಕೀಯಕ್ಕೆ ಸೇರಬೇಕು ಎಂಬ ನಿರ್ಧಾರ ಕೂಡ ಮಾಡುತ್ತಾರೆ. ರಮ್ಯಾ ಅವರು ರಾಜಕೀಯದಲ್ಲೂ ಸಕ್ರಿಯರಾಗಿ ತೊಡಗಿಕೊಂಡು ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಕ್ಷದ ಸದಸ್ಯ ಆಗಿದ್ರು. ಎರಡು ಸಾವಿರದ ಹದಿಮೂರರಲ್ಲಿ ಮಂಡ್ಯದ ಲೋಕಸಭಾ ಕ್ಷೇತ್ರದಿಂದ ಸಂಸತ್ತಿಗೆ ಆಯ್ಕೆಯಾಗಿದ್ರು. ಆದರೆ ಕೆಲವು ರಾಜಕ ಕಾರಣಗಳಿಂದ ಸಿನಿಮಾ ರಂಗ ಕೂಡ ತೊರೆದು ಅದಾದ ಬಳಿಕ ರಾಜಕೀಯವನ್ನ ತೆರೆಯುವುದು ನಿರ್ಧಾರ ಮಾಡಿ ವಿದೇಶಕ್ಕೆ ಹೋಗುವ ನಿರ್ಧಾರ ಮಾಡಿ ಸಾಕಷ್ಟು ವರ್ಷಗಳ ಬಳಿಕ ಮತ್ತೆ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಮೂವತ್ತು ದಾಟಿರುವ ರಮ್ಯಾ ಅವರ ಮದುವೆ ಬಗ್ಗೆ ಆಗಾಗ ಪ್ರಶ್ನೆ ಮಾಡುತ್ತಲೇ ಇರ್ತಾರೆ. ಆದರೆ ತನಗೆ ಆಸಕ್ತಿ ಇಲ್ಲವೆಂದು ಹೇಳುತ್ತಿದ್ರು ರಮ್ಯಾ. ಮದುವೆ ಕುರಿತಾಗಿ ಹಲವು ಬಾರಿ ಸುದ್ದಿಯಲ್ಲಿ ಹಲವು ರೀತಿಯ ಗಾಸಿಪ್ ಕೂಡ ಹುಟ್ಟಿಕೊಂಡಿತ್ತು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವರು ತಮ್ಮ ಮದುವೆಯ ಬಗ್ಗೆ ಸಾಮಾಜಿಕ ಮಾಧ್ಯಮದಲ್ಲಿ ಸೂಚನೆ ನೀಡಿದರು ಮತ್ತು ತಮ್ಮ ಪ್ರಿಯಕರನೊಂದಿಗೆ ವಿವಾಹವಾಗುವ ಯೋಜನೆಗಳನ್ನು ಹಂಚಿಕೊಂಡಿದ್ರು. ಆದರೆ ಅದು ಸುಳ್ಳು ಎಂದು ಹೇಳಿದರು. ಆದರೆ ಈಗ ರಮ್ಯಾ ಅವರ ಬಹುಕಾಲದ ಸ್ನೇಹಿತ ಕಾರ್ತಿಕ್ ಗೌಡ ಅವರ ಜೊತೆ ಲಿವಿಂಗ್ ರಿಲೇಶನ್ಶಿಪ್ನಲ್ಲಿ ಇದ್ದಾರೆ ಎಂದು ಗಾಳಿ ಸುದ್ದಿ ಹರಿದಾಡುತ್ತಿದೆ. ಆದರೆ ಈ ಬಗ್ಗೆ ರಮ್ಯಾ ಅವರು ಯಾವ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಸದ್ಯ ರಮ್ಯಾ ಅವರು ಯಾವ ಪ್ರತಿಕ್ರಿಯೆಯನ್ನ ನೀಡ್ತಾರೆ, ಸೊ ರಮ್ಯಾ ಅವರು ಮದುವೆ ಆಗೋದು ಇದೇ ಹುಡುಗನ್ನ ಎನ್ನುವ ಪ್ರಶ್ನೆ ಎಲ್ಲರಲ್ಲೂ ಇದೆ. ಸೊ ಇದರ ಬಗ್ಗೆ ಉತ್ತರವನ್ನ ಕೊಡ್ತಾರಾ ಎಂಬುದನ್ನ ಕಾದ್ ನೋಡೋಣ ವೀಕ್ಷಕರೇ. ಅಲ್ಲಿವರೆಗೂ ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.